ಏಟತ್ರದೇನು?
ಈತೇನಪ್ಪ ಅಟ್ಟದತ್ರದೇನ
ಏಟತ್ರ ಮೈಕ್ ಎತ್ತ, ಮೈಕ್ ಎತ್ತಿ ಮಾತಾಡ್ಸೋಕಪ್ಪ, ಅದು ನೋಡಿ ಸೈಜ್ ನೋಡಿ.
ದೇವ ತಾರದಾರನ್ನು ಕೇಳಿದೆ.
ಹಾ
ಬಂಧನ ಧಾರಣ ಕೇಳಿದೇವ, ಎದ್ದು ಬಾರಪ್ಪ ಧಮ್ಮೂರ್ ಮಾವ.
ಬೋಳಿರ್ರೇ ಎಲ್ಲ ಈ ಮನ್ನಬ
ದೇವ
ದೊಡ್ಡಡನೆ ಉಗ್ಗಡಿಸಿ ಬರುವ ಕರದೃತ ಕಾರ್ಮೋಗ ದೊಡ್ಡಳಕ್ಕೆಂಬ ಕೋಲ್ಮೆಂಚಿನಂತ ಜಳಬೆಸುವ ಚಂದ್ರ ಯೂದದ ದೆಬ್ಬೆಗೆ ಈ ಭೂಮಂಡಲ ವೈರಿಗಳ ಸಮೂಹ.
ಹ ಭಾರ
ನನ್ನ ಎಡಬಲದ ಕುಡಿ ಮೀಸೆಯ ರೋಮದ ಕಾಂಗತ್ತಲಯಮ ಕಂಡ ಕಾರಣ ಮತಿ ಕರಿತು ರೋಷ ವೇಷದಿಂದ ಗದರ್ದಂಡವಂ ತಿರುಗುತ್ತ ಬಂದ ವೀರಾದಿ ವೀರನ ದಾರೆಂದು ಮಾತನಾಡಿಸುವುದಕ್ಕೆ ನೀನು ದಾವನೆಲ್ಲ ಬಟ.
ಹ
ಮುಂದೆ ನೋಡಿ ಈ ದೊಮ್ಮೂರು ಹುಡುಗನ ಆರ್ಭಟ.
ಓಹೋ ದೇವ, ನಾವು ದಾರಂದರೆ ನನ್ನ ಹೆಂಡತಿಂದ್ರೆ ನನಗೆ ಬೆಲ್ಲ ಆಗಿ ಕೊಟ್ಟರೆ ನನ್ನ ಆಸ್ತಿಯಲ್ಲ, ಆಗಿ ಎಷ್ಟು ಕೊಟ್ಟು ಜೀವಕ್ಕೆ ಸಮಾಧಾನವಿಲ್ಲ. ಹಗಲಿರುಳು ಮಾಡ್ತಾಳ ತವರು ಮನೆ ಚಿಂತೆಯಲ್ಲ, ಚಿಂತೆ ಮಾಡಬೇಡ ಎಂದೇಳಿ ನನ್ನ ಸಾಕಾಯಿತಲ್ಲ. ಅದನ್ನು ಬಿಟ್ಟು ಇಲ್ಲಿ ಬಂದೆನಲ್ಲ. ಈ ಜನ ಇವು ಸರ್ಕಾರ ಸರ್ಕಂಬಲೇ ಇಲ್ಲ. ಅದನ್ನು ಬಿಟ್ಟೆನಲ್ಲ, ನಿಮ್ಮ ನಾಮಾಂಕಿತ ಕೇಳಿದನಲ್ಲ, ಕೇಳಿಕೊಂಡು ಬರ್ಬೇಕು ನಮ್ಮ ನಾಮಾಂಕಿತವೆಲ್ಲ.
ಅಲ್ಲಿ ಬೆಂಕಿ ಹಚ್ಕೊಂತ
ಒಳಿರೇ ಎಲ್ಲ ಈ ಸಾರಥಿ ನಾವು ದಾರಂದರೆ
ಹೊಗೆ ಹೊಗೆ ಆಯ್ತು ಇಡ್ತಕ
ಹೌದಾರು ದೇವ?
ಈ ಭೂಮಂಡಲದೋಳ್ ಮಂಡಳಾಧಿಪರ ಕಡೆಯಿಂದ ಕೊಪ್ಪವಮ ಕೈಗೊಂಡ ಚಂಡಪ್ಪರ ಚಂಡ ಮೇಘ ಮಂಡಲಕ್ಕೆ ಮಾರ್ತನಂತಪ್ಪ
ಬಾಣದ್ದು ಬಾಣದ್ದು
ಹ
ಮಹಾಪ್ರಚಂಡ
ಭಲೆ
ಸಾರಥಿ.
ಭೂಪತಿ
ಗಾಂಧಾರಿ ದೇವಿ ಗರ್ಭ ಸಂಜಾತ ಶ್ರೇಷ್ಠನಾದ ಧೃತರಾಷ್ಟ್ರ ಮಹಾರಾಜನ ವೀರ್ಯ ಸಂಭೂತ ಸಾರಥಿ.
ಅಲ್ಲಿ ತೂತು ಬಿತ್ತಲ್ಲ, ಹೊಗೆ ಆಯ್ತು ಇಡ್ತಕ.
ಭೂಪತಿ.
ಈ ಹಸ್ತಿನಾಪುರ ಪಟ್ಟದ ರಸನಾಗಿ ಮೆರೆಯುವ ದುರ್ಯೋಧನ ಮಹಾರಾಜನೆಂದು ತಿಳಿಯಲೇ ಸಾರಥಿ.
ಹ
ಸಾರಥಿ, ನಾನು ಎಂದರೆ ನನ್ನ ತಂದೆ ತಾಯಿಗೆ ಬಲು ಪಂಚಪ್ರಾಣ.
ಹ ಫಲ
ಒಡಸು ಜೈ ಬೇರೆ ಕ್ಷಣ.
ನಿಮ್ಮ ದೇವತಿ. ಕರ್ಣ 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 ಕರ್ಣ. ದುರ್ಯೋಧನ ಮಹಾರಾಜರು ತಾವಾದರೆ ಈ ಸಭಾಸ್ಥಾನಕ್ಕೆ ಒಂದು ಕಾರಣವೇನು ದೊರೆಯೇ ಭಾಗ್ಯದ ಸಿರಿಯೇ?
ಹೊಳಿರೇ ಎಲ್ಲ ಈ ಸಾರಥಿ.
ಭೂಪತಿ,
ಈ ಸುಂದರವಾದ ಸಭಾ ರಂಗ ಮಂಟಪಕ್ಕೆ ನಾನು ಬಂದಿರುವ ಕಾರಣವೇನೆಂದರೆ,
ಅದೇನು ದೇವ?
ದಂಡಿರ ಸುಧ ಕುಂಡಲ ಮಂಡಿತ ಯಶೋಧ ದಂಡನಾದ ಪಾಂಡರಾಯರಿಗೆ ಅಂತ ಪಾಂಡವರಿಗೆ ಬೊಳೆರೆ ಧರ್ಮನಂದೆನಿಸಿದ ಮಾಡಿದ ರಾಜ ಯೋಗ ಕಾಲದಲ್ಲಿ ಬೆಳೆರೆ ದುಷ್ಟ ಮನೆಯಾಳಿಯಾದ ಪಾಂಚಾಲಿಯು ಎನ್ನ ದೃಷ್ಟಿಯೊಳಗಿಡಿದ ಮಾನನಷ್ಟ ಮಾಡಿದಳು.
ಹ ಹ ಹ ಹ ಫಲ ಕರ್ಣ ಕರ್ಣ.
ಲಾ ಸಾರಥಿ,
ಭೂಪತಿ.
ಇದು ಅಲ್ಲದೆ ನಿನ್ನಿನ ದಿವಸ ಧರ್ಮರಾಯನ ಸಂಗಡ ಸುಖದೂತವನ್ನಾಡೆ ಅವರ ಸಿರಿ ಸಾಮ್ರಾಜ್ಯವನ್ನು ಅಪಹರಿಸಿ ಪಾಂಡವರು ಮತ್ತು ಅವರ ಸತಿಮಣಿಗಳನ್ನು ಎನ್ನ ಆಜ್ಞೆಯೊಳು ತಂದು ನಿಲ್ಲಿಸುವ ಕಾರಣ ಬರೋಣವಾಯಿತು ಕಂಡಿಯ ಸಾರಥಿ.
ಹ
ತಿಳಿಯಿತೆ ನಾನು ಬಂದ ಸಂಗತಿ?
ಒಳ್ಳೆ ಭೂಪತಿ, ಮುಂದಿನ ಸಂಗತಿ.
ಬಳಿ ಬಳಿ ರೈಲ ಈ ಸಾರಥಿ, ಎನ್ನ ಬಲಭುಜ ವಿಕ್ರಮನಾದ ಕಲಿಕರ್ಣನನ್ನು ಬರ ಹೇಳು ಸಾರಥಿ.
ಭೂಪತಿ.
ತಡ ಮಾಡದೆ ಹೋಗು ನೀ ಅತಿ ಜಾಗೃತೆ.
ಒಳ್ಳೆ ಭೂಪತಿ, ಪೀಡಾಲಂಕರ ಜಾಗೃತಿ.
ಕರ್ನಾ ಹೋಗ.
ಹುಡುಗಿಯ ಸೋಗೋ ಹುಡುಗನ ಮ್ಯಾಗ, ಹುಡುಗನ ಸೋಗೋ ಹುಡುಗಿಯ ಮ್ಯಾಗ, ಹುಡುಗನ ಸೋಗೋ ಹುಡುಗಿಯ ಮ್ಯಾಗ, ಹುಡುಗಿಯ ಸೋಗೋ ಹುಡುಗನ ಮ್ಯಾಗ, ಮುದಿಯರ ಸೋಗೋ ತಲೆಯ ಮ್ಯಾಗ, ಗರ್ತರ ಸೋಗೋ ಕುಂಕುಮದಾಗ, ಹುಡುಗಿ ನಿನ ಸೋಗು ಸೀರ್ಯಾಗ, ಪಹರೆದಾಗ ಹುಡುಗಿ ನಿನ ಸೋಗು ಸೀರ್ಯಾಗ. ಲೇಟ್ ಮಾಡ್ಬೇಡಪ್ಪ ಕರ್ಣ ಕರ್ಣ.
Out out.
ಭಲೇ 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 ಭಲೇ. ಹೌದಲ್ಲ ದೇವ ತಾವುದಾರೊಂದು ಕೇಳಿದೆ.
ಧಾರಣ ಕೇಳಿದೆ ಭೂಪ ದಿವ್ಯ ಪ್ರತಾಪ. ಗುಡಿ ಗುಡಿಗೆ ಬಂದಂತ ಧೀರನ ಧಾರಣ ಕೇಳಿದೇವ, ಎದ್ದು ಬರಪ್ಪ ಸ್ವಾದರ ಮಾವ.
ಬಾ, ಕರೆಕ್ಟ್ ಐತ್ ಬಿಡು.
ದೇವ.
ಗುಡಿಸುವ ಸಿಂಹಾಸನದಿಂದ ಬಡೆಯಂಬಡ ತಡೆಯುವ ದುಡ ಬರೆಯಂಬಡ ಬಡೆದು ಹಡಡಿತ ಬಳಿರ
ಹ
ಮೀಸೆಯಂ ತೀಡುತ್ತ ಖಡ್ಗಾಸ್ತ್ರದಿಂದ ಅರ್ಬಡಿಸಿಕೊಂಡು ಅಲ್ಲಾಡ ನಮ್ಗ ನಡಗುತ್ತ ಒಡೆಯರೆ ತಾವುದಾರೆಂದು ಕೇಳುವ ಬಡ ದೇಹದ ಮನುಷ್ಯ
ಏನಂತಾನ?
ಹ
ನೀನು ದಾರು, ನಿನ್ನ ನಾಮಾಂಕಿತವೇನು ಕಿಂಕರ ಭಯಂಕರ.
ಓಹೋ ದೇವ, ನಾವು ದಾರಂದರೆ ಬಂಡಿಗಾಲಿ ಹಾಕುವುದ ಹಳಿ, ಹೆಣ್ಣು ಮಕ್ಕಳ ಕೈ ಹಾಕುವುದು ಹಸರಗಾಜಿನ ಬಳಿ, ಮಾರ್ಚ್ ತಿಂಗಳಲ್ಲಿ ಬರುವುದು ಮುಂಗಾರು ಮಳೆ, ಆ ಮಳೆಗೆ ತುಂಬಿ ಹರಿಯುವುದು ತುಂಗಾಭದ್ರಾ ಬಳಿ ಅಂತ ಒಳೆ ನೀರನ್ನು ಹರಿಸಿ ಹಚ್ಚ ಹಸರಾದ ಬೆಳೆಯನ್ನು ಬೆಳೆಸುವಂತ ಸಾರದಿಂದ ಕರೆಯುತ್ತಾರೆ ದೇವ. ಹೇಳಬೇಕು ತಮ್ಮ ನಾಮಾಂಕಿತವ.
ಒಳಿರ ಎಲೈ ಸಾರಥಿ ಹೌದಾರಂದರೆ
ತಾವುದಾರು ದೇವ.
ಬ್ರಹ್ಮಾಂಡದಳ ಪದ್ಮ ಸಂಭವನಾದ ಬ್ರಹ್ಮನು ಸೃಷ್ಟಿಸಿದ ಸತಿಪತಿಗಳ ಅನ್ನ ಉತ್ತಮ ರೀತಿಯಿಂದ ಸೃಷ್ಟಿಸಿದ ತಕ್ಷಣವೇ ಅಖಿಲ ಜನಾಂಗದರಿದು
ಭಲೆ
ಅಲ್ಲೇ
ಪರಾಕ್ರಮನಾದ ಅರ್ಪಟಕ್ಕೆ ಮೇರು ಪರ್ವತ
ಹ ಭಲೆ
ಸರದೆ.
ಭೂಪತಿ.
ಆದರೂ ಎನ್ನ ಶೌರ್ಯವು ತಗ್ಗಲಿಲ್ಲದ ಹೋದ ಕಾರಣ ಎನ್ನಯ ಕೋಪವೇಶದಿಂದ ಅರ್ಭಟಕ್ಕೆ ವೈರಿಯು ತಡೆಯಲಾರ್ದ ತಮ್ಮ ತಮ್ಮ ನಿಲಂಪದಗಳು ಎಳೆದು ಕಳೆದು ಓಡಿದ್ರು.
ಶವಾಶ್ ಭೂಪತಿ.
ಕಲಾ ಸರದೆ, ಇಂಥ ಪರಾಕ್ರಮನಿಗೆ ನಮ್ಮ ನಾಮಾಂಕಿತ ನಿಮಗಿನ್ನ ತಿಳಿದಿಲ್ಲವೇ?
ನಿನ್ನ ಗೊತ್ತಿರವಾಗಲಿಲ್ಲ ದೇವ,
ಹಾಗಾದರೆ ಇತ್ತ ಬಾ, ಚಿತ್ತ ಬಿಟ್ಟು ಕೇಳು.
ಚೆನ್ನಾಗಿ ಹೇಳ ದೇವ.
ಹಿಂದೆ ಹಿಂದೆ ಹೋಗು.
ಪ್ರಗರಂಜಿತ ಮೂರ್ತಿ ಭಜಿತ ಕೀರ್ತಿ ಕುರುಕುಲ ಚಕ್ರವರ್ತಿ ಶೌರ್ಯವಲ ಚತುರ್ಥಿಯ ದುರ್ಯೋಧನ ಮಿತ್ರನಾಗಿ ಬಳಿರ ಬರಿಯ ಸೂರ ಸುಗುಣ ಸದ್ಗುಣನಾದ ಬಳಿರೆ ಕರ್ಣ ಮಹಾರಾಜನಂದು ದಂಡಣ ಎಂದು ಜೈ ಬೇರು ಓಡಿಸುವಂತ ನಾವು ಸಾರಥ್ಯ ಕೂಸೆ ಕುಣಿದಾಡುತ್ತಿರುವುದು ನೋಡು, ಬಂಡಟ್ಟಿ ಹುಡುಗರು ಕುಡಿಮಿಸೆ.
ನಿನ್ನ ಭೂಪತಿ.
ಕಲಿಕರ್ಣ ಮಹಾರಾಜರು ತಾವಾದರೆ ಈ ಸಭಾಸ್ಥಾನಕ್ಕೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ.
ಬುದ್ಧಿವಂತ ಸಾರಥಿ ಈ ಸಭಾ ಮಂದಿರಕ್ಕೆ ಬಂದಿರುವ ಕಾರಣವೇನೆಂದು ಕೇಳಿದೆ?
ಭೂಪತಿ. ಹೌದು ದೇವ.
ನಿರತ ಏನಗೆ ಪರಮ ಮಿತ್ರನಾದ ಕುರುವನ್ನು ಕರೆಸಲಾಗಿ ಅತಿ ವರ್ಷದಿಂದ ಭರಣವಾಯಿತು ಕಂಡಿಯ ಸಾರಥಿ. ನಮ್ಮ ದುರ್ಯೋಧನ ಮಹಾರಾಜ ತೋರಿಸುತ್ತ ಜಾಗೃತೆ.
ಒಳ್ಳೆ ಭೂಪತಿ, ಪೀಠ ಅಲಂಕಾರ ಜಾಗೃತಿ.
ಐಶ್ವರ್ಯ ಮಸ್ತು ಮೇಲ ಕೇಳಪ್ಪ ಕಲಿಕರ್ಣ ಮಹಾರಾಜ.
ನೇಮಕಲ್ ಸ್ವಾಮಿ ಅವರು ಕರ್ಣನ ಪದಕ್ಕೆ ಇನ್ನೂರು ರೂಪಾಯಿ ಆಹಾರ ಮಾಡಿರುತ್ತಾರೆ.
ಆಹೋ ರಾಜ ಎನ್ನೋ ಒಂದು ನುಡಿಯನ್ನು ಲಾಲಿಸ.
ಅದೇನು ಚೆನ್ನಾಗಿ ಹೇಳು ಕರ್ಣ.
ಕರೆಸಿದ ಕಾರಣವೇನೋ ತ್ವರಿತದಿ ಪೇಳೋ ನೀನು, ಕರೆಸಿದ ಕಾರಣವೇನೋ ತ್ವರಿತದಿ ಪೇಳೋ ನೀನು, ತ್ವರಿತದಿ ಪೇಳೋ. ಕರೆಸಿದ ತಕ್ಷಣ ಬಂದೆ ನಾನು.
ಆಹೋ ಧರಣ್ಯ ಶುರರೇಳತಿರನಾದ ಕುರುಕುಲ ಖಂಡನೆ.
ಅಹೋ ಕಲಿಕರ್ಣ.
ಪಾಂಡವರ ಸಿರಿ ಸಾಮ್ರಾಜ್ಯವನ್ನು ಮುಖದಲ್ಲಿ ಶೂರ್ಯಗೊಂಡು ಈ ಭೂಮಂಡಲದೊಳಗೆ ನಿನಗೆ ಎದುರಾರ.
ಭಲೆ ಭಲೆ.
ಆಹೋ ರಾಜ.
ಅಹೋ ಕಲಿಕರ್ಣ.
ಈ ಧಾರಾಳವಾದ ರಾಜ್ಯವನ್ನು ಮೆರಳವಾಗಿ ಪರಿಪಾಲಿಸು ನಿನ್ನ ಸಂಪಾದಕ ಹಿಡಿಲ್ಲ ಗಂಡಿಯ ದುರ್ಯೋಧನ ಮಹಾರಾಜ.
ಅಹೋ ಚಲಂದಕನಾದ ಕಲಿಕರ್ಣನೇ.
ಮಹಾರಾಜನೇ.
ಬೋಳಿರ್ಯ ಮನುಜರಾದ ಪಾಂಡವರ ಸುಲಲಿತ ಸಂಪದವನ್ನು ಲಲನೆಯಾದ ಪಾಂಚಾಲಿಯನ್ನು ದೂತ್ಯ ಮುಖದಿಂದ ಗೆದ್ದಿರುವನು. ಆ ದೂತರನ್ನು ಕರೆಸೆ ಎನ್ನ ಚಾಕರಿಯಲ್ಲಿ
ಸಹಜವಾಗಿ ನಿಲ್ಲಿಸುವನಣ್ಣ.
ಅಹೋ ರಾಜ,
ಚಂಚಲಾಕ್ಷಿಯಾದ ಪಾಂಚಾಲಿ ಕಿಂಚಿತ್ತಾದರೂ ಕರುಣೆ ಇಲ್ಲದೆ ಓ ಕರ್ಣ, ಈ ಸಭಾಂತರದಲ್ಲಿ ಮುಡಿ ಹಿಡಿದು ಎಳೆದ ಮಾನಭಂಗ ಮಾಡಿಸುವನ ಗಂಡಿಯ ಕರ್ಣ, ಭುವನದೊಳ ನೀನೇ ವರ್ಣ.
ಅಹೋ ರಾಜ, ಕುರುಕುಲ ಎಂಬ ವರದನಿಗೆ ಪರಿಶೋಭಿಸುವ ದುರ್ಯೋಧನ ಮಹಾರಾಜ,
ಓ ಕಲಿಕರ್ಣ,
ಒಡ್ಡ ಮನುಜರ ಪಾಂಡವರು ನಮ್ಮ ಆಜ್ಞೆಯಂತೆ ಬಂದು ಬಿದ್ದಿದ್ದರೆ ಸರ
ಎಲ್ಲವಾಯಿತಂದರೆ
ಆ ಕಡುಕುಳ್ಳರ ಮಿಡಿತರಿಸಿ ನಮ್ಮ ಸಂಭ್ರಮವಾದ ಕಚೇರಿಯ ಕಂಬಕ್ಕೆ ಕಟ್ಟಿಸ.
ಸಹಜವಾಗಿ ಕಟ್ಟಿಸುವನ ಕರ್ಣ,
ಇಲ್ಲವಾಯಿತೇ
ಎಲ್ಲವಾಯಿತಂದರೆ
ನಮ್ಮ ಅರಮನೆಯ ಮುಂಭಾಗದಲ್ಲಿ ರಾಜ್ಯಾಂಗಣದಲ್ಲಿ ಬಿದ್ದಿರುವ ದಾಳದುಳಿಯ ಗುಡಿಸಲಕ್ಕೆ ನಿರ್ಮಿಸು ರಾಜ ಸಂಗ್ರಹಣ.
ಅದೇ ಪ್ರಕಾರ ಜಾಗೃತಿಯಿಂದ ಗಡಮೂರ್ಖರನ್ನ ಹಿಡಿದ ತರಿಸುವನ ಕರ್ಣ, ಭುವನದೊಳ ನೀನೇ ವರ್ಣ.
ಆಹೋ ರಸಿಕರ ಮನರಂಜಿತನಾದ ವಸುದೇಶನೇ,
ಆಹೋ ಸೂರ್ಯಪುತ್ರನೇ,
ಶಶಿ ಮುಖ್ಯಳ ಹತ್ತ ಪಾಂಚಾಲಿಯನ್ನು ತೀವ್ರದಿಂದ ಹಿಡಿತರಿಸಿ ನಿನ್ನ ಅರಮನೆಯ ದೋಸರ ಕೆಲಸಕ್ಕೆ ನಿರ್ಮಿಸ.
ಸಹಜವಾಗಿ ನಿರ್ಮಿಸುವನ ಕರ್ಣ.
ಇದಕ್ಕೆ ಪ್ರತಿ ಉತ್ತರ ಮಾಡಿದರೆ ಬಳಿರಿ ನಿನ್ನ ಹಸ್ತದಲ್ಲಿರುವ ವಜ್ರ ಆಯುಧದಿಂದ ಅವಳ ಕುತ್ತಿಗೆಯನ್ನು ಕತ್ತರಿಸಿ ಹಸ್ತಿನಾವತಿಯ ಪಟ್ಟಣಕ್ಕೆ ಕಟ್ಟಿಸ.
ಭಲೆ ಭಲೆ
ಆಹೋ ರಾಜ, ಓ ಕುಳ್ಳವರ ಪಾಂಡವರನ್ನು ಹಿಡಿತರಿಸು ರಾಜ ಸಂಗ್ರಹಣ.
ಓ ಕರ್ಣ, ನಿನ್ನ ಇಷ್ಟದಂತೆ ಆಗಲಿ ಕರ್ಣ.
ಆತ ನೋಡು.
ಎಲ್ಲ ಈ ದ್ವಾರ ದೀಪ
ಹ
ಸಿದ್ಧವಾಗಿ ನಮ್ಮ ಕಚೇರಿಯ ಮುಂದೆ ಬಿದ್ದಿರದ
ಎತ್ತವಲ್ಲ ದೇವ.
ಎದ್ದ ಗುಣ ದೀಕ್ಷೆಯಂ ಕಂಡು ಮನ್ನಿಸದೆ ಬಳಿರೆ ಪ್ರಚಂಡ ಪ್ರಚಂಡ ಪಾಂಡವರಲ್ಲಿಗೆ ಹೋಗಿ ಉಲ್ಲಾಸದಿಂದ ಭೂಬಲ್ಲವನಾದ ಕುರುವಲ್ಲವನ ನಿಮ್ಮನ್ನ ಕರೆತಾರು ಎಂದು ಹೇಳಿ ಅತಿ ಶೀಘ್ರದಲ್ಲಿ ಕರೆತರುವಂತವನಾಗಲೇ ಸಾರಥಿ.
ಧರ್ಮರಾಯ, ಹ ಧರ್ಮರಾಯ,
ತಡ ಮಾಡದೆ ಹೋಗನಿ ಅತಿ ಜಾಗೃತಿ.
ನಿಮ್ಮ ಎಷ್ಟಂತ ಓದಿ.
ಹೇ ಮಾಧವ ಮಧುಸೂದನ, ಈ ದಿನ ಮೊರೆ ಕೇಳಿಸದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದಿನ ಮೊರೆ ಕೇಳಿಸದೆ, ಈ ದಿನ ಮೊರೆ ಕೇಳಿಸದೆ. ಹೇ ಮಾಧವ ಹರೇ ಎನ್ನಿಯು ಕಾರಣಿಸಿ ಕಾಯೋ ತಂದೆ, ಎನ್ನಿಯು ಕಾರಣಿಸಿ ಕಾಯೋ ತಂದೆ, ನಿನ್ನ ನೋಡಲಂದೆ ನಾ ಓಡಿ ಬಂದೆ, ನಿನ್ನ ನೋಡಲಂದೆ ನಾ ಓಡಿ ಬಂದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಏ ದಿನ ಮೊರೆ ಕೇಳಿಸದೆ, ಏ ದಿನ ಮೊರೆ ಕೇಳಿಸದೆ. ಹೇ ಮಾಧವ.
ಯಾರಂದು ಕೇಳಿದೆ
ಎಲ್ಲ ಮಾನವ ರಂಗದ ರಥ ಸಂಘಟಿತ ಗಾಂಗಿಯ ನಿರಮಲುವ ತುಂಗ ಶೃಂಗಾರದ ರಂಗಮಂಟಪದಲ್ಲಿ ನಿಂತು ನಿರ್ಭಯದಿಂದ ಮಾತನಾಡುವ ನೀನುದಾರ ಸೂತ ಸುಗುಣಗುಣ ಪ್ರಖ್ಯಾತ.
ದೇವ? ಹ ಓಹೋ ದೇವ, ನಾವು ದಾರಂದರೆ ಬಳ್ಳಿಗೆ ಹೂ ಚಂದ, ಕೊರಳಿಗೆ ಹಾರ ಚಂದ, ಹೆಣ್ಣು ಮಕ್ಕಳ ಕುಂಕುಮ ಚಂದ, ಗಂಡು ಮಕ್ಕಳ ಉದ್ಯೋಗ ಚಂದ, ಮನೆಗೆ ಮಕ್ಕಳು ಚಂದ, ಮಕ್ಕಳ ಮಾತು ಚಂದ, ಇಂಥ ಅಂದ ಚಂದ ಮಾತನಾಡಿಸುವ ಸುಂದರ ಕಂದ ಸಾರದಿಂದ ಕರೀತಾರ ದೇವ. ಹೇಳಬೇಕು ತಮ್ಮ ನಾಮಾಂಕಿತವ.
ಎಲ್ಲ ಸಾರಥಿ ನಾವಧಾರಂದರೆ ವಿಸ್ತಾರವಾದ ಕಾಂತಿಯಿಂದ ಎಚ್ಚರಿಸುವ ನಿಸ್ತೂಲ ವಸ್ತ್ರಗಳ ಶಿಸ್ತಾಗಿ ತೊಟ್ಟು ಹೊಟ್ಟು ಬಿದಾಮ್ರವನ್ನು ಹುಟ್ಟು.
ತಾವುದಾರು ದೇವ? ಹ
ಎಲ್ಲ ಸಾರಥಿ ಶ್ರೀಮದ್ ಗೋ ಸಂಭವ ಸಂರಕ್ಷಿಸಿದ ನೀಲಮೇಘ ಸಾಮ ಸೂರಕುಲೋದ್ಧಾಮ ಶ್ರೀ ಮಹಾದೇವ ಕರ್ಣಕಟಾಕ್ಷೆಯಿಂದ ಈ ಭೂಮಿಯ ಪರಿಪಾಲಿಸುವ ಎಲ್ಲ ಸಾರಥಿ ಹಿಂದ ಪುಸ್ತಪರಕ್ಕೆ ಹಾದಿಕರ್ತನಾದ ಪಾಂಡು ಚಕ್ರವರ್ತಿ ಸತಿ ಕುಂತಿದೇವಿ ಗರ್ಭದೋಳ ಹಿಂದಿನಂತೆ ಉದ್ಭವಿಸಿದ ಧರ್ಮದಾತ ನಿರ್ಮಲ ಗುಣ ಸರಿತ ಕರ್ಮ ಗುಣಗಳನ್ನು ತ್ಯಜಿಸಿ ಧರ್ಮ ಗುಣಗಳ ಅನುಸರಿಸಿದ ನಿರ್ಮಲಾತ್ಮಕನಾದ ಧರ್ಮರಾಯನಂತೇಳಿ ಸಾರಥಿ ಮಾತನಲ್ಲಿ ಚಮತ್ಕೃತಿ.
ಹ ಭೂಪತಿ. ಹ ಹ ದೇವ. ಹ ಹ ಹ ಹ ಧರ್ಮವನ್ನು ಪರಿಪಾಲಿಸುವ ಧರ್ಮರಾಜರು ತಾವಾದರೆ ಈ ಸಭಾಸ್ಥಾನಕ್ಕೆ ಬಂದ ಕಾರಣವೇನು ರಾಜ ರವಿಕೋಟಿ ತೇಜ?
ಎಲ್ಲ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ದೇವ, ಹೌದು ದೇವ.
ಇಂದಿನ ದಿನ ಹತಮನಾದ ಕೌರವನು ಮೋಸದಿಂದ ಕರೆಸಿ ಶಕುನಿಯ ಕುಟಲತನದಿಂದ ಜೂಜಾಟವನ್ನು ಆಡಿಸಿ ಎಲ್ಲ ಸಾರಥಿ, ನಮ್ಮ ಸಕ ಸಾಮ್ರಾಜ್ಯವಲ್ಲ ಸೂರ್ಯಗೊಂಡರು.
ಹ ಹ ದೇವ, ಹ ಹ
ಆದ ಕಾರಣ ಮುಂದಿನ ಗತಿಯನ್ನು ಯೋಚನೆ ಮಾಡುವ ಕಾರಣ ವರುಣವಾದ ಕಂಡಿಯ ಸಾರಥಿ ತಿಳಿಯುತ್ತೆ ನಾನು ಒಂದು ಸಂಗತಿ.
ಹ ಒಳ್ಳೆಯದು ಭೂಪತಿ, ಮುಂದೇನು ಸಂಗತಿ?
ಎಲ್ಲ ಸಾರಥಿ, ಎನ್ನ ಹನುಜರಾದ ಭೀಮ ಅರ್ಜುನರನ್ನು ಬರ ಹೇಳು ಸಾರಥಿ, ಹೋಗನು ಜಾಗೃತಿ.
ದೇವ, ಒಳ್ಳೆಯದು ಭೂಪತಿ, ಪೀಡ ಅಲಂಕಾರ ಜಾಗೃತಿ. ಭೀಮಾರ್ಜುನ
ಭೀಮಾರ್ಜುನ, ಭೀಮಾರ್ಜುನ.
ಪಾತ್ರಗಳಿಗೆ ತೊಂದರೆ ಆಗ್ತತೆ, ನೀವು ತಿಳ್ಕೊಬೇಕು. ನೀವು ಈ ನಮೂನೆ ಮಾಡ್ಕೊತಿದ್ರ ಈತನ ಮುಂದೆ ಇಂದ.
ಚಂದದಿಂದ ಸಾಕಿದ್ನವ್ವ ಚಂದದ ಕೋಳಿನ, ಯಾರ ಮುರುಕೊಂಡ ತಿಂದಾರವ್ವ ನನ್ನ ಕೋಳಿನ, ಯಾರ ಮುರುಕೊಂಡ ತಿಂದಾರವ್ವ ನನ್ನ ಕೋಳಿನ. ಪುಟ್ಟಮ್ಮತ್ತೆ ನೋಡಿದ್ದೇನೆ ಪುಟ್ಟಗ ಮುಚ್ಚಿತ್ತು, ಪುಟ್ಟಮ್ಮತ್ತೆ ನೋಡಿದ್ದೇನೆ ಪುಟ್ಟಗ ಮುಚ್ಚಿತ್ತು, ಸೂರಮ್ಮತ್ತೆ ನೋಡಿದ್ದೇನೆ ಸೂರಿ ಹಾಕಿತ್ತು, ಸೂರಮ್ಮತ್ತೆ ನೋಡಿದ್ದೇನೆ ಸೂರಿ ಹಾಕಿದ್ದು. ಚಂದದಿಂದ ಸಾಕಿದ್ನವ್ವ ಚಂದದ ಕೋಳಿನ, ಯಾರ ಮುರ್ಕೊಂಡ ತಿಂದಾರವ್ವ ನನ್ನ ಕೋಳಿನ, ಯಾರ ಮುರ್ಕೊಂಡ ತಿಂದಾರವ್ವ ನನ್ನ ಕೋಳಿನ. ಕಮರಂಗ ಅರ್ಜುನ, ಅರ್ಜುನ ಕರ್ಕೊಂಬರ್ ಜಲ್ದಿ ಹೋಗಿ. ಅರ್ಜುನ ಕರ್ಕೊಂಬರಿ, ಅರ್ಜುನ ಅರ್ಜುನ ಕರ್ಕೊಂಬ ಜಲ್ದಿ ಹೋಗಿ ನೀವು.
ಭಲೆ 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 ಭಲೆ. ಸೈಲೆನ್ಸ್. ದೇವ, ತಾವುದಾರನ್ನು ಕೇಳಿದೆ, ಬಂದವ ಧಾರನ್ನು ಕೇಳಿದರೆಯೇ ಭಾಗ್ಯದ ಸಿರಿಯೇ. ಈತನಪ್ಪ ಇನ್ನ ತಿರುಗಿಂದಿರ್ತಾನ. ಗುಡಿ ಗುಡಿಗೆ ಬಂದಂತ ಧೀರನ ಧಾರನ್ನು ಕೇಳಿದೇವ ದಿವ್ಯ ಪ್ರಭಾವ.
ಒಲಿದ್ರೇ ಎಲೈ ಮಾನವ
ದೇವ
ಬೋ ಎಂದು ಹಬ್ಬರಿಸಿದರು ಫಲನ ಮುಂದೆ ಎನ್ನ ಯಾರು ಬಟಕೆತು ಬೇಭಾಗವಾಗಿ ಹೋಮಸಗೊಂಡ ಆಕಾಶವ ಪರಿಚಿತ ತರ ತರ ನಡಿಗೆ ಈ ತಾರಾ ಮಂಡಲವ ಹಲ್ಲಾಡಿ
ಫಲ
ಗಡಲೆಂಬ ಕಂಠನಾದಕ್ಕೆ ಪರಮೇಶ್ವರನ ಶಬ್ದವಾಗಿ ದಿಗಲ ಪಟ್ಟು ಚಿಂತೆಗೆ ಮನಗೊಟ್ಟು ಪ್ರಾಣ ನಷ್ಟ ಆಗುವುದೆಂಬ ಭಯದಿಂದ ಭಕ್ತರು ಸಾಯ್ತಾಳ ಬಚ್ಚಿಟ್ಟುಕೊಂಡನು.
ಶಬಾಷ್ ದೇವ
ಆ ಮಾನವ ಎನ್ನಯ ಗಡ್ಡ ಕಣ್ಣಿನ ಸಿಡಿಲಿನ ಕೋಪ ಕೂಜಡ ಸಾಕ್ಷ್ಯಂ ಕಂಡು ಮುಂಡು ಮೂರ್ತಿಯಂ ದೇಹ ಮಾಡಿದನು.
ಹ
ಬಲಿರ ಸ್ಪುಟದಳು ವರಸುವ ಸಾಸುವ ನಿಶ್ವಾಸಕ್ಕೆ ಮಾರುತನು ಕಾಶಿ ಹೊಂದಿದ ಹಡಿಗಲಿ ಮುಂದೇನು ಉತ್ಪತ್ತಿ ಬಂದು ಹೋಗುವುದೆಂಬ ಭಯದಿಂದ ಸಂದೇಹಗೊಂಡು ಸಂದು ಸಂದುಗಳು ತೂರ್ತ
ಭಲೆ.
ಎಂತಹ ಕುಲದ ಪರಾಕ್ರಮನ ತಾರಂದು ಕೇಳುವುದಕ್ಕೆ ನೀನು ಧಾರಲ ನರ್ನೇ.
ಓಹೋ ದೇವ, ನಾವು ದಾರಂದರೆ ಮುಟ್ಟಿ ಕೆಟ್ಟವನು ಇಂದ್ರ, ಮುಟ್ಟದ ಕೆಟ್ಟವನು ರಾವಣ, ಏಳು ಕೆಟ್ಟವನು ವಿಶ್ವಾಮಿತ್ರ, ಏಳು ಕೆಟ್ಟವನು ಹರಿಶ್ಚಂದ್ರ, ಕೊಟ್ಟು ಕೆಟ್ಟವನು ಕರ್ಣ, ಕೊಡದ ಕೆಟ್ಟವನು ದುರ್ಯೋಧನ.
ಸೌಂಡ್ ಕೊಡು.
ಇದರಂತೆ ಸಾರಿ ಸಾರಿ ಹೇಳಿದ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅಭಿಮಾನಿಯಾಗಿ ಬಂದು ನಿಮ್ಮನ್ನು ಮಾತನಾಡಿಸುವ ಚಂದ್ರೋಳು ಸಾರನ ಕರೀತಾರ ದೇವ, ಹೇಳಬೇಕು ನಮ್ಮ ನಾಮಾಂಕಿತವ.
ಬಲಿರೇ ಎಲ್ಲ ಈ ಸಾರಥಿ ನಾವು ಧಾರಂದರೆ
ತಾವುದಾರು ದೇವ.
ಏಂಗುಣದ ಗುಣ ಶೃಂಗಾರ ಭಾವಕ್ಕೆ ಮೆಚ್ಚಿ ಸಂಭ್ರಮದ ಕಾಲದಲ್ಲಿ ತೊಂಬತ್ತು ಮೊಳ ಉಡ್ತಾರಂತಂದು ಕೊಡಿವೆ.
ಭಲೆ ಭೂಪತಿ,
ಆ ಸಾರಥಿ ಒಪ್ಪಿತ ಇತ್ತ ಬರುವಂತನಾಗ ಜೇಗನ ದಿಗ್ಗ ಜಂಗಲ ಕರಳಿಗೆ ಗೊಗ್ಗುವಂತ ಮುಗ್ಗುರುವಂತ ದಿಟ್ಟ ಪಣ ಪಟಗಳ ದಟ್ಟವಾಗಿ ಮುಟ್ಟುಗುಮುವಂತೆ ಚರಣಗಟ್ಟಿಗಿಂದ ಜಗಜ್ಜತ್ಯಂ ದಾರಂದು ಕೇಳಬಲ್ಲೆಯೋ.
ಚೆನ್ನಾಗಿ ಹೇಳು ದೇವ. ಹೌದು ದೇವ.
ಹಾಗಾದ್ರೆ ಕೇಳುವನು ಕೇಳ.
ಚೆನ್ನಾಗಿ ಹೇಳದೇವ.
ಧರ್ಮ ಗುಣ ಭೂಪಾಲ ಕುಲ ದೀಪ ಪ್ರದೀಪನಾಥ ಧರ್ಮ ಭೂಪಾಲರಿಗೆ ಚಪ್ಪನ್ನಾರು ದೇಶದಲ್ಲಿ ಕಪ್ಪು ಕಾಣಿಗೆ ತಂದ
ಫಲ
ಮೊಪ್ಪ ಗಂಭೀರ ರಾಯರ ತಲೆ ಚುಪ್ಪನ್ನು ನೆಲಕ್ಕೆ
ಫಲ
ಈಗ
ಅಮ್ಮ
ಎಂತ ಕಡೆ ವೀರ ನಾನಲ್ಲವೇನೋ ಸಾರಥಿ, ಇನ್ನೂ ತಿಳಿಯಲಿಲ್ಲವೇ ಏನು ನಿಜ ನಮಗಿದರಿಗೆ?
ಹ ಚೆನ್ನಾಗಿ ಹೇಳದೇವ,
ಹಾಗಾದರೆ ಇತ್ತ ಒಂದು ಚಿತ್ತವಿಟ್ಟು ಕೇಳ.
ಚೆನ್ನಾಗಿ ಹೇಳದೇವ.
ಏಗಳ ಬಲಸಕ್ಕಿನಿಂದ ಕದನಕ್ಕೆ ಬಂದ ಬಕ್ಕ ಇಡೆಂಬಿಯ ರಕ್ಕಸರನ್ನು ಒಕ್ಕಲಿಕ್ಕೆ ದಿಕ್ಕಬಾಲ ಮಾಡಿಕಿ ಸತ್ಯ ಸಂಧಾನ ಧರ್ಮರಾಜರ ತಕ್ಕ ಪರಕುಲ ಧಾಮ ಸೋಮಕುಲ ಧಾಮ ಹರಿಪರ ವಿರಾಮ ಮಲ್ಲ ವಿಚತುರ್ ದ್ರೌಪದಿಯ ಮಾನಸಿಕ ಕಾಮ ಪರಿಬಲ ನಿರ್ನಾಮ.
ಹ ಹ ಹ ಫಲ ಹೌದ
ಕಾಲು ಕೆದರುವುದಲ್ಲಿ ನಾನು ಫಲವಿಸೀಮ ಫಲವಿಸೀಮ
ಅಮ್ಮ
ಭೀಮಸೇನನಂದು ಹಟಿಗಟಿಗೆ ಬಿಡದ ದಂಡಣ ಎಂದು ಶೈವರ ನೋಡ್ತಾರೆ ಸಾರಥಿ ಬಕ್ಕುಸೆ ಕುಣಂದಾಡ್ತಿರುವುದು ಈ ಆಲ್ಮಲಮ್ಮನ ಮೊಮ್ಮಗನ ಕುಡಿಮೀಸೆ.
ಮಿತ್ತಲೇ ಓದಿ. ಅರ್ಜುನ ಅರ್ಜುನ, ಜಗಜಟ್ಟಿ ಭೀಮಸೇನ ಮಹಾರಾಜರು ತಾವಾದರೆ ಈ ಸಭಾಸ್ಥಾನಕ್ಕೆ ಬಂದ ಕಾರಣವೇನು ದೊರೆಯೇ? ಇಲ್ಲಿ ಮುಂದೆ ನಿಂತವ್ರ ಪ್ಯಾಂಟ್ ಅರಿಯೇ.
ಬಂದಿರೇ ಇಲ್ಲ ಈ ಸಾರಥಿ ಈ ಸುಂದರವಾದ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದು ಕೇಳಿಯಾ?
ಭೂಪತಿ
ಓ ದಮನಾದ ಕುರು ಭೂಪತಿ ಎಂಬ ಹದವನ್ನು ನಮ್ಮಣ್ಣನ ಮೇಲೆ ಕೃತಕ ಜೂತನ್ನಾಡಿ ಯಾವತ್ತು ಸಿರಿ ಸಾಮ್ರಾಜ್ಯ ಸೋಲಿಸಿ ಆರಾಧಕ ಕೊಟ್ಟು ಕಳಿಸಿದವನಂತೆ.
ಫಲ
ಆದ ಕಾರಣ ನಮ್ಮ ಅಣ್ಣನಾದ ಧರ್ಮ ಭೂಪತಿ ಎನ್ನಂಬರ ಹೇಳಿದ ಕಾರಣ ಭರಣವಾಯ್ತು ಕಂಡಿಯ ಸಾರಥಿ. ತಿಳಿತೇ ನಾನು ಬಂದ ಸಂಗತಿ ನಮ್ಮ ಧರ್ಮದಂತಲೇ ಅಪಜಾಗ್ರತೆ.
ಒಳ್ಳೆ ಓದಿ ಬಿಡ ಅನಕರ್ ಜಾಗೃತಿ. ಅರ್ಜುನ ಅರ್ಜುನ.